ನಮಸ್ಕಾರ ಎಲ್ಲ ರಾಷ್ಟ್ರ ಪ್ರೇಮಿಗಳೇ. ಇವತ್ತು ದೇಶದಲ್ಲಿ ನಡೀತಾರಂತ ಒಂದು ದೊಡ್ಡ ಹೋರಾಟ, ನಮ್ಮ ಸ್ವಾಭಿಮಾನ ಬದುಕಿಗೆ ಒಂದು ದೊಡ್ಡ ಗೌರವ ಬಂದಿದೆ. ನಾವೆಲ್ಲ ನಮ್ಮ ದೇಶದ ಗೌರವನ ಕಾಪಾಡಬೇಕಾಗಿದೆ. ಬೆಂಗಳೂರಿನಲ್ಲಿ ನಮ್ಮ ಸರ್ಕಾರ ಮತ್ತು ಎಲ್ಲ ಪಕ್ಷಗಳು ಒಟ್ಟಾಗಿ ಸೇರಿ ಇವತ್ತು ಕೇಂದ್ರದ ನಮ್ಮ ಎಲ್ಲ ಸೈನಿಕರಿಗೆ ಗೌರವವನ್ನು ಕೊಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಈ ದಿಟ್ಟಿನಿಂದ ನಾಳೆ ಬೆಳಗ್ಗೆ ಒಂಬತ್ತುವರೆ ಗಂಟೆಗೆ ಹತ್ತು ಕಾಲು ಗಂಟೆವರೆಗೂ ಕೆ ಆರ್ ಸರ್ಕಲ್ ಇಂದ K C A stadium circle ವರೆಗೂ ಕೂಡ ಈ ಯಾತ್ರೆ ನಡೀತದೆ. ಮುಖ್ಯಮಂತ್ರಿಗಳು ಈ ನೇತೃತ್ವವನ್ನ ವಹಿಸ್ತಾ ಇದ್ದಾರೆ. ಸರ್ಕಾರಿ ನೌಕರರುಗಳು, ಸಾಹಿತಿಗಳು, ಚಿತ್ರರಂಗದಲ್ಲಿರುವವರು, ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರುಗಳು, ಖಾಸಗಿ ನೌಕರರು ಎಲ್ಲರೂ ಕೂಡ, ಸಾರ್ವಜನಿಕರು ಭಾಗವಹಿಸಬೇಕು ಅಂತೇಳಿ ನಾನು ಮನವಿಯನ್ನ ನಾನು ಮಾಡ್ಕೊಳ್ತಾ ಇದ್ದೇನೆ. ಇದರಲ್ಲಿ ರಾಷ್ಟ್ರ ಧ್ವಜವನ್ನ ಹಿಡಿದು ನಮ್ಮ ಸ್ವಾಭಿಮಾನವನ್ನ ಎತ್ತಿ ಹಿಡಿಬೇಕು ಅಂತ ಹೇಳಿ ನಾನು ಪ್ರಾರ್ಥನೆಯನ್ನ ನಾನು ಮಾಡ್ತಾ ಇದ್ದೇನೆ. ತಾವೇ ಆದ್ರೆ ತಿರಂಗ ಬಾವುಟವನ್ನ ತೆಗೆದುಕೊಂಡು ಬಂದು ನಾವೆಲ್ಲ ಒಗ್ಗಟ್ಟನ್ನ ಪ್ರದರ್ಶನ ಮಾಡೋಣ. ತಮ್ಮಲ್ಲಿ ನಾನು ಪ್ರಾರ್ಥನೆಯನ್ನ ನಾನು ಮಾಡ್ತಾ ಇದ್ದೇನೆ.